ಈ ಒಂದು ವಿಶೇಷ ಏನಿದೆ ಅಂತಂದ್ರೆ ದಕ್ಷಿಣಕ್ಕೆ ತಲೆ ಹಾಕಿ ಮಲಗೋದು, ಹೌದಲ್ವಾ?
ಹೌದು ಗುರುಗಳು.
ನಮ್ಮ ಹಿಂದೂ ಧರ್ಮದಲ್ಲಿ this is the first preference. ಯಾಕೆ ಹೇಳಿ?
ತುಂಬಾ ವಿಡಿಯೋದಲ್ಲಿ ಹೇಳಿದ್ದೀರ ಗುರುಗಳೇ ದಕ್ಷಿಣಕ್ಕೆ.
ಹೇಳಿದ್ದೀವಿ, ಹೌದು, ಆದ್ರೆ ಹೇಳಿದ್ದೀವಿ, ಬಟ್ ಪ್ರಾಕ್ಟಿಕಲ್ ಅಲ್ಲಿ ತೋರಿಸಿಲ್ಲ.
ಹೌದು ಹೌದು ಗುರುಗಳೇ, ಎಲ್ಲೋ
ಆದ್ರೆ ಪ್ರಾಕ್ಟಿಕಲ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇದು ದಕ್ಷಿಣಕ್ಕೆ ಯಾಕೆ ತಲೆ ಹಾಕೋದು? ಯಾಕೆ ಅಂದ್ರೆ ಮೊದಲನೇ ದೇವರು ಯಾರು ನಿಮ್ಗೆ?
ನಮ್ಮ ತಂದೆ ತಾಯಿ ಹಿರಿಯರು ಗುರುಗಳು,
ಹಿರಿಯರು, ಅಗಲಿರೋರು, ಪಿತೃಗಳು ಅಂತ ಅರ್ಥ ಆಯ್ತಲ್ಲ?
ಓ ಅಗ್ಲಿರೋರು, ಹ್ಮ್, ಪಿತೃಗಳು. ಹೌದು ಗುರು. ಹಾ,
ಅವ್ರ ಆಶೀರ್ವಾದ ಇದ್ರೆ ನಿಮ್ಮ ವಂಶ ಬೆಳೆಯೋದು.
ಹೌದು ಗುರುಗಳು.
ಅದಕ್ಕೆ ಅವ್ರಿಗೆ ನಾವು ತಲೆ ಹಾಕಿ ಆ ಕಡೆ, ಹೌದು, ಅವ್ರ ಆಶೀರ್ವಾದ ತಗೊಂತ ಇರೋದು.
ದಕ್ಷಿಣಕ್ಕೆ
ತಲೆ ದಕ್ಷಿಣಕ್ಕೆ ಹಾಕಿ ನಿರಾಳವಾಗಿ ನೆಮ್ಮದಿಯಾಗಿ ಆರೋಗ್ಯವಾಗಿ ನಿದ್ದೆ ಮಾಡಿ ಪೂರ್ವಕ್ಕೆ ನಾರಾಯಣ ಅಂತ ಎದ್ದು ಹೇಳ್ತೀವಿ.
ಸೂರ್ಯನ ಮಖ.
ಸೂರ್ಯನಾರಾಯಣ ಇರೋದು ಯಾವ ಕಡೆ? ಪೂರ್ವಕ್ಕೆ.
ಹೌದು ಹೌದು ಗುರುಗಳು.
ಪೂರ್ವಕ್ಕೆ ಬಲಗಡೆ ತಿರ್ಕೊಂಡು ಪೂರ್ವಕ್ಕೆ ಎದ್ದು ನಮಸ್ಕಾರ ಆಗ್ತದೆ, ಸೂರ್ಯನಾರಾಯಣ ಅಂತೀವಿ, ಹೌದಲ್ವಾ?
ಹೌದು
ಇದು ಉತ್ತಮ, ಅತಿ ಅತಿ ಉತ್ತಮ. ಇನ್ನೊಂದಿದೆ ಮಧ್ಯಮ, ಯಾವ್ದು ಹೇಳಿ? ಪೂರ್ವಕ್ಕೆ ತಲೆ ಹಾಕೋದು.
ಹೌದು ಗುರುಗಳು.
ಒಂದೊಂದು ಜಾಗದಲ್ಲಿ ಆಗಲ್ಲ, ದಕ್ಷಿಣಕ್ಕೆ ಏನ್ ಮಾಡೋದು? ಪೂರ್ವಕ್ಕೂ ತಲೆ ಹಾಕ್ಬೋದು. ಪೂರ್ವಕ್ಕೆ ತಲೆ ಹಾಕಿ ಮಲಗಿ ಬೇಗ ಎದ್ದು ಗುರುವೇ ಅಂತ ನಮಸ್ಕಾರ ಹಾಕಿ. ಯಾಕೆ? ಉತ್ತರಕ್ಕೆ ಗುರು ಇರ್ತಾನೆ,
ಹೌದು, ಗುರು ಅಧಿಪತಿ.
ಹೌದಲ್ವಾ?
ಹೌದು.
ಹಾಗಾಗಿ ಗುರು ಅಧಿಪತಿ ಅಲ್ಲ, ಗ್ರಹ ಕುಬೇರ ಅಧಿಪತಿ ಆಗಿರ್ತಾನೆ.
ಓ ಸರಿ.
ಓಕೆ, ಹಾಗಾಗಿ ಅದು ಉತ್ತರಕ್ಕೆ, ಪೂರ್ವಕ್ಕೆ ಮತ್ತೆ ದಕ್ಷಿಣಕ್ಕೆ ತಲೆ ಹಾಕಬಹುದು.
ಹೌದು
ಉಚ್ಚ ಸ್ಥಾನ ಇವಾಗ ಅತಿ ಉಚ್ಚ ಸ್ಥಾನದಲ್ಲೇ ಕೊಟ್ಟಿರೋದು. ಮತ್ತೆ ನೈಋತ್ಯದಲ್ಲಿ ತೂಕ ಇರಬೇಕು.
ಹೌದು ಗುರು,
ಎಷ್ಟೊಂದೆಲ್ಲ ಇದೆ ಇದು ಒಂದೇ ಬೆಡ್ರೂಮ್ ಅಲ್ಲಿ. ಯಾಕೆ ನೈಋತ್ಯ ತೂಕ ಇರ್ತದೆ? ವೆಯ್ಟ್ ಜಾಸ್ತಿ ಇಲ್ಲಿ ಇರಬೇಕು, ಮಾತಿನ ಶೈಲಿ ಜಾಸ್ತಿ ಇರುತ್ತೆ, ತೂಕ ಇರುತ್ತೆ ಇವ್ರಿಗೆ, ವೆಯ್ಟ್ ಜಾಸ್ತಿ ಇರಬೇಕು, ಫುಲ್ಲು ಬ್ಲಾಕ್ ಆಗಿರ್ಬೇಕು.
ಇರಬೇಕು.
ಈ ಕಡೆಯಿಂದ ಎನರ್ಜಿ, ನೆಗೆಟಿವ್ ಎನರ್ಜಿ ಕೂಡ ಅವಾಯ್ಡ್ ಆಗುತ್ತೆ. ಯಾಕೆ ಗೊತ್ತಾ? ವುಡ್ಡು ನೆಗೆಟಿವ್ನ ರಿಸೀವ್ ಮಾಡ್ಕೊಳ್ಳುತ್ತೆ.
ಹೌದಾ ಗುರುಗಳ?
ಹೌದು, ಅದಕ್ಕೋಸ್ಕರ ನೈಋತ್ಯಕ್ಕೆ ಜಾಸ್ತಿ ಈ ಒಂದು ನೀಚ ಕಿರಣಗಳು, ಸೂರ್ಯನ ಕಿರಣಗಳು ಏನು ಮುಳುಗೋ ಸಮಯದಲ್ಲಿ ಜಾಸ್ತಿ ನೆಗೆಟಿವ್ ರೇಸ್ ಇದ್ರ ಮೇಲೆ ಬೀಳೋದು.
ಉಡ್ಡು. ಹೌದು
ಆವಾಗ ಏನಾಗುತ್ತೆ ಅಂದ್ರೆ ಆ ಹೀಟ್ ಎನರ್ಜಿ ಇಲ್ಲಿ ಬರಬಾರ್ದು.
ಸರಿ ಗುರು.
ತಡೆ ಹಾಕೋದು ಯಾವುದು?
Wood.
Wood. That's all. ಈ ಒಂದು ವುಡ್ಡು ತಡೆ ಹಾಕುತ್ತೆ. ಅದೇ ಕಾರಣಕ್ಕೆ ನಾವು ಇದೆಲ್ಲ ನಾನು ವಾರ್ಡ್ರೋಬ್ಗಳ ಮುಖಾಂತರ ಏನಾದ್ರು ಸ್ಟೋರ್ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ ಅಂತ ನಾವು ಹೇಳ್ತೀವಿ. ಒಂದು ನೆಕ್ಸ್ಟ್ ಏನಾದ್ರು ಪ್ರಶ್ನೆ?